ಮೈಸೂರು ಜಿಲ್ಲೆ ಎಚ್ಡಿ ಕೋಟೆ ತಾಲೂಕು ಎನ್ ಬೇಗೂರು ಗ್ರಾಮ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳುತ್ತಿದ್ದಾರೆ. ಜಿಲ್ಲೆಯ ಕಾಡಂಚಿನ ಜನರಿಗೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ನೆರವಾಗಿದೆ. ಕಾಡಂಚಿನ ಬಡ ಮಹಿಳೆಯರು ಸ್ವಸಹಾಯ ಸಂಘಗಳ ಮೂಲಕ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಬಳಸಿಕೊಂಡು ಲಕ್ಷಾಂತರ ರೂಪಾಯಿ ಸಾಲ ಸೌಲಭ್ಯ ಪಡೆದು ತಮ್ಮ ಸ್ವಂತ ಉದ್ಯೋಗ ಸೃಷ್ಟಿಸಿಕೊಳ್ಳುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಕಾಡಂಚಿನ ಗ್ರಾಮದ ಜನರು ಹಾಗೂ ಕೇಂದ್ರ ಸರ್ಕಾರದ ಸಾಲ ಸೌಲಭ್ಯ ಪಡೆದ ಫಲಾನುಭವಿಗಳು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ದೂರದರ್ಶನದೊಂದಿಗೆ ಫಲಾನುಭವಿ ಪುಟ್ಟಣ್ಣಾಚಾರಿ ಮುದ್ರಾ ಯೋಜನೆಯಡಿ ಸಾಲ ಪಡೆದುಕೊಂಡಿದ್ದು ಇದರಿಂದ ಬಹಳ ಅನುಕೂಲವಾಗಿದೆ. ಅಲ್ಲದೆ ಬಡವರಿಗೂ ಈ ಯೋಜನೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ಮೊದಲು ನಾವು ಹೊರಗಡೆ ಬೇರೆಯವರಿಂದ ಬಡ್ಡಿ ವ್ಯವಹಾರ ಮಾಡ್ತಾಯಿದ್ವಿ. ಈಗ ಬ್ಯಾಂಕಿನಿಂದ ನಮ್ಮ ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಸಿಕ್ಕಿರೋದ್ರಿಂದ ನಾವು ಒಂದು ಚಿಲ್ಲರೆ ಅಂಗಡಿ ಮಾಡಿಕೊಂಡು ಜೀವನ ಉಪಯೋಗ ಮಾಡ್ತಾಯಿದ್ದೇವೆ. ಕೇಂದ್ರ ಸರ್ಕಾರ ಈ ಯೋಜನೆಗಳನ್ನು ಮಂಜೂರು ಮಾಡಿರುವುದರಿಂದ ನಮ್ಮಂಥ ಬಡ ಜನಗಳಿಗೆ ತುಂಬ ಅನುಕೂಲ ಆಗ್ತಾಯಿದೆ.
ನಾವು ಇಲ್ಲಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕಲ್ಲಿ ಸಾಲ ತಗೊಂಡು
ಮತ್ತೋರ್ವ ಫಲಾನುಭವಿ ಭಾಗ್ಯ ಬ್ಯಾಂಕಿನಿಂದ ಸಾಲ ಪಡೆದುಕೊಂಡು ಸಕಾಲಕ್ಕೆ ಮರುಪಾವತಿ ಮಾಡುತ್ತಿದ್ದು ಇದರಿಂದ ಬಹಳ ಅನುಕೂಲವಾಗಿದೆ ಎಂದರು.
ನಾವು ಕೂಲಿ ಮಾಡ್ತೀವಿ, ವ್ಯವಸಾಯಕ್ಕೆ ಮಾಡ್ತೀವಿ, ಮಾಡಿಕೊಂಡು ಆದಷ್ಟು ಕಟ್ಕೊಂಡು ಹೋಯ್ತೀವಿ. ಅದರಿಂದ ನಮ್ಗೆ ಉಪಯೋಗ ಇದೆ. ಸಂಘಗಳಲ್ಲಿ ನಾವು ಇದು ಹಸು ಹಸುನ ಹಾಲು ಡೈರಿ ಕೊಟ್ಟು ಅದನ್ನ ಸಾಲ ಕಟ್ತೀವಿ, ವ್ಯವಸಾಯ ಮಾಡ್ತೀವಿ. ಆರಂಭ ಪರವಾಗಿಲ್ಲ, ನಮಗೆ ಅದಕ್ಕಾಯ್ತದೆ, ಉಪಯೋಗ ಆಗಿದೆ ಸರ್.
ಮುದ್ರಾ ಯೋಜನೆ ಲೋನ್ನ ಐದು ಲಕ್ಷ ರಿಲೀಸ್ ಮಾಡಿಕೊಟ್ರು.
ಭಾರತ್ ಗ್ಯಾಸ್ ಏಜೆನ್ಸಿ ವಿತರಕ ಚಂದ್ರಶೇಖರ್ ಮುದ್ರಾ ಯೋಜನೆಯಲ್ಲಿ ಪಡೆದ ಸಾಲದಿಂದ ಪ್ರಯೋಜನವಾಗಿದೆ ಎಂದು ತಿಳಿಸಿದರು.
ಈಗ ಅದರಿಂದ ಏನಾಗ್ತದೆ, ನಾವು ಡೆಲಿವರಿ ಮಾಡೋಕ್ಕೆ, ಸಿಲಿಂಡರ್ನ ಪರ್ಚೇಸ್ ಮಾಡಿ ಡೆಲಿವರಿ ಮಾಡೋಕ್ಕೆ ಇನ್ ಟೈಮ್ಗೆ ಅನುಕೂಲ ಆಗುತ್ತೆ, ಅನುಕೂಲ ಆಗಿದೆ. ಅದ್ರ ಜೊತೆಗೆ ಅದರಿಂದ ಲಾಭನೂ ಬಂದಿದೆ. ಸರಿಯಾಗಿ ಸಮಯಕ್ಕೆ ನಾನು ಲೋನ್ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಪುನಃ ನಾನು ಹೆಚ್ಚುವರಿ ಓಡಿಯನ್ನು ಮುದ್ರಾ ಲೋನ್ ತಗೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಬ್ಯಾಂಕ್ I O B ಬಂದಿರೋದ್ರಿಂದ ನಿಜವಾಗ್ಲೂ ಸ ಸರ್ವಸಾಮಾನ್ಯ ಜನಗಳಿಗೆ ಅನುಕೂಲ ಆಗ್ತದೆ. ಕೇಂದ್ರ ಸರ್ಕಾರ ಇಂಥ ಯೋಜನೆಗಳು ಮಾಡೋದ್ರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ.
ನಮ್ಮ ಬ್ಯಾಂಕಲ್ಲಿ ನಮ್ಮ ಮಕ್ಕಳಿಗೆ ಇದು ಸಾಲ ಸ್ಕೀಮ್ ಒಂದು K C C agri dairy loan, ಆಮೇಲೆ ಸಂಘ ಮಹಿಳಾ ಸಂಘ ಸಾಲ, ಬೇರೆ ಮುದ್ರಾ ಲೋನು ಎಲ್ಲ ಬಿಸ್ನೆಸ್ ಮಾಡೋಕ್ಕೆ.
ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ವ್ಯವಸ್ಥಾಪಕ ಗಣಪತಿ ರಾಂಪ್ರಸಾದ್ ಕೇಂದ್ರದ ವಿವಿಧ ಯೋಜನೆಗಳಡಿ ಬ್ಯಾಂಕ್ ಮೂಲಕ ಸಾಲ ಸೌಲಭ್ಯ ನೀಡಲಾಗುತ್ತಿದೆ. ಬಡವರು, ರೈತರು ಸೇರಿದಂತೆ ಪ್ರತಿಯೊಬ್ಬರಿಗೂ ಯೋಜನೆಗಳ ಲಾಭ ಪಡೆದುಕೊಳ್ಳಬೇಕು ಎಂದರು.
ಅದು ಬಿಟ್ಟು ಬೇರೆ ಇನ್ಶೂರೆನ್ಸ್ ಸ್ಕೀಮ್ ಎಲ್ಲ ಇದೆ. P M J J B Y, B M S B Y, ಆಮೇಲೆ ಎ ಪಿ ಅಟಲ್ ಪೆನ್ಷನ್ ಯೋಜನಾ. ಅದು ಬಿಟ್ಟು ಬೇರೆ ಮೆಡಿಕಲ್ ಇನ್ಶೂರೆನ್ಸ್ ಸ್ಕೀಮು ಇದೆ. ಇದೆಲ್ಲ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಟೈಅಪ್ ಮಾಡಿ ನಮ್ಮ ಬ್ಯಾಂಕು ಸೆಂಟ್ರಲ್ ಗೌರ್ಮೆಂಟು ಇಬ್ಬರು ಸೇರಿಸಿ ಮಾಡಿರೋದು. ನಮ್ಮ ಪ್ರಧಾನ ಮಂತ್ರಿ ನಮ್ಮ ಮಕ್ಕಳಿಗೆ ಒಳ್ಳೆ ಸ್ಕೀಮೆಲ್ಲ ಕೊಟ್ಟರವರು.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಜೀರಾಳ ಗ್ರಾಮದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕೇಂದ್ರ ಸರ್ಕಾರದ ನಾಗರಿಕ ವಿಮಾನಯಾನ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಕೊಪ್ಪಳ ಜಿಲ್ಲೆಯ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರಭಾರಿ ನೋಡಲ್ ಅಧಿಕಾರಿ ಪೂಜಾ ಸಿಂಗ್ ಮಂಡೇಲಾ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಮ್ಮ ಬಸವರಾಜ್ ಕಟ್ಟಿಮನಿ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದರು. ಕೊಪ್ಪಳ ಜಿಲ್ಲೆಯ ಭಾರತೀಯ ಸ್ಟೇಟ್ ಬ್ಯಾಂಕ್ ವ್ಯವಸ್ಥಾಪಕ ವೀರೇಂದ್ರ ಕುಮಾರ್ ಹಾಗೂ ಕೊಪ್ಪಳ ಜಿಲ್ಲೆಯ ನಬಾರ್ಡ್ ಬ್ಯಾಂಕ್ ವ್ಯವಸ್ಥಾಪಕ ಡಾಕ್ಟರ್ ಮಹಾದೇವ್ ಕೀರ್ತಿ, ಪಿಡಿಒ ಲಕ್ಷ್ಮಣ್ ಹಿರೇಖೇಡ ಮತ್ತಿತರರು ಉಪಸ್ಥಿತರಿದ್ದರು.
Government of India schemes and how they can change their life for better, so which includes lot of schemes, Beti Bachao, Beti Padhao,
ಕೇಂದ್ರ ಸರ್ಕಾರದ ನಾಗರಿಕ ವಿಮಾನಯಾನ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಪೂಜಾ Singh Mandela ವಿಕಸಿತ Bharat ಸಂಕಲ್ಪ ಯಾತ್ರೆಗೆ ಕೊಪ್ಪಳ ಜಿಲ್ಲೆಯ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದು ಹೇಳಿದರು.
Atal Pension Yojana, Swachh Bharat, Make in India. So all these schemes people should be aware of, and Ujjwala, they should make use of it. And I'm happy to be here in Koppal and share all the information about the scheme with the beneficiary. People are very enthusiastic. It's a good feeling.
ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳು ಇರ್ಬೋದು, ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಇರ್ಬೋದು, ಅಟಲ್ ಪೆನ್ಷನ್ ಇರ್ಬೋದು, ಉಜ್ವಲ ಸ್ಕೀಮ್ ಇರ್ಬೋದು, ಆಮೇಲೆ ಹೆಲ್ತ್ ಕಾರ್ಡ್ ಬಗ್ಗೆ ಇರ್ಬೋದು, ಆಮೇಲೆ ಕೆ ವಿ ಕೆ ಇಂದ ನಾವು ಯಾವ ತರ ಸಾಯಿಲ್ ಟೆಸ್ಟಿಂಗ್ಸ್ ಎಲ್ಲ ಮಾಡ್ತೀವಿ.
ನಬಾರ್ಡ್ ಬ್ಯಾಂಕ್ ವ್ಯವಸ್ಥಾಪಕ ಡಾಕ್ಟರ್ ಮಹಾದೇವ್ ಕೀರ್ತಿ ನಬಾರ್ಡ್ ಬ್ಯಾಂಕ್ನಿಂದ ಜನರಿಗೆ ದೊರೆಯುವ ಸವಲತ್ತು ಕುರಿತು ಜೀರಾಳ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಜನರಿಗೆ ಮಾಹಿತಿ ನೀಡಲಾಗಿದೆ ಎಂದರು.
ಆಮೇಲೆ ನಬಾರ್ಡಿಂದ ಇಲ್ಲಿ ಕೊಪ್ಪಳ ಜಿಲ್ಲೆನಲ್ಲಿ ನಮ್ದು ಹತ್ತು ಎಫ್ ಪಿ ಒಗಳಿದೆ. ಎಫ್ ಹತ್ತು ಎಫ್ ಪಿ ಒ ಯಾವ ತರ ನಾವು ಕೆಲಸ ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ ಒಂದು ಜಲಾನಯ ಕಾರ್ಯಕ್ರಮ ಎರಡಿದೆ. ಆಮೇಲೆ ಒಂದು ಟ್ರೈಬಲ್ ಅಂತ ವರ್ಕ್ ಮಾಡ್ತಾ ಇದ್ದೀವಿ, ಅದು ಐದು ಹಳ್ಳಿನಲ್ಲಿ ಮಾಡ್ತಾ ಇದ್ದೀವಿ. ಇದು ಆ, ಇವತ್ತಿನ ಕಾರ್ಯಕ್ರಮ ಮೇನ್ ಉದ್ದೇಶ ಎಲ್ರಿಗೂ ಜಾಗೃತಿ ಮಾಡ್ಬೇಕು ಅಂತ.
ನಮ್ಮ ಮತ್ತ ನಮ್ಮ ಮನೆಯಲ್ಲಿ ಗ್ಯಾಸ್
ಫಲಾನುಭವಿ ಗಾಯತ್ರಿ ಯೋಜನೆಯಡಿ ಅಡುಗೆ ಅನಿಲ ಸಿಲಿಂಡರ್ ದೊರೆತಿದ್ದು ಇದರಿಂದ ಹೆಚ್ಚು ಉಪಯೋಗವಾಗಿದೆ ಎಂದು ತಿಳಿಸಿದರು.
ಉಪಯೋಗ ಆಗೈತೆ. ಅದ್ರಲ್ಲಿದ್ದ ಕಟ್ಟಿಗೆ ತರಕ್ ಹೋದಾಗ ಕೈಗೆ ಮುಳ್ಳು ಚುಚ್ಕೊಳೋದಕ್ಕ ಮಗ ಅದನ್ನ ಒಲೆ ಹಚ್ಚಿ ಮಾಡುವಾಗ ಒಂದ್ ತಾಸ ಎರಡ್ ತಾಸ ಆಗ್ಬೋದು. ಇವಾಗ ಹತ್ತ್ ನಿಮಿಷ ಒಂದ್ ಇಪ್ಪತ್ತ್ ನಿಮಿಷ ಒಳಗ ಅಡಿಗೆ ಮಾಡ್ಬಿಡ್ತಿದ್ವಿ ಮಾಡ್ಬಿಡ್ತೀವ್ರಿ. ಧನ್ಯವಾದಗಳು.
ಪ್ರಧಾನಮಂತ್ರಿ ವಿಮಾ ಯೋಜನೆ ಸ್ಕೀಮ್ ಬಗ್ಗೆ ಮಾಹಿತಿ.
ಮತ್ತೋರ್ವ ಫಲಾನುಭವಿ ಶ್ರೀದೇವಿ ತಮ್ಮ ಗ್ರಾಮದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಿಂದ ಪ್ರಧಾನಮಂತ್ರಿ ಫಸಲ್ ಬಿಮಾ ಹಾಗೂ ಅಟಲ್ ವಿಮಾ ಯೋಜನೆಗಳ ಕುರಿತು ಮಾಹಿತಿ ದೊರೆಯಿತು ಎಂದು ಹೇಳಿದರು.
ಪ್ರಧಾನಮಂತ್ರಿ ವಿಮಾ ಯೋಜನೆ ಸ್ಕೀಮ್ ಬಗ್ಗೆ, ಅದೇ ಉಜ್ವಲ ಯೋಜನೆ ಬಗ್ಗೆ ಒಂದು ಅಪ್ಲಿಕೇಶನ್ ಹಾಕಿದ್ರೆ ನಮ್ಗೆ ಗ್ಯಾಸ್ ವಿತರಣೆ ಕೂಡ ಸೌಲಭ್ಯ ನೀಡ ನೀಡ್ತಾರೆ ಅಂತ ಹೇಳಿ ಮಾಹಿತಿ ಕೊಟ್ರು.
ಈ ಒಂದು ಕಾರ್ಯಕ್ರಮದಲ್ಲಿ ಆ, ಮಾನ್ಯ ಎಲ್ಲ
ಜೀರಾಳ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮಣ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಜೀರಾಳ ಗ್ರಾಮದಲ್ಲಿ ಯಶಸ್ವಿಯಾಗಿ ನಡೆದಿದ್ದು ಜನರಿಗೆ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದರು.
ಬಗ್ಗೆ ಆ, ಮತ್ತು ಹಾಗೂ ನಮ್ಮ ಗ್ರಾಮ ಪಂಚಾಯತಿಯಿಂದ ಈ ಒಂದು ಕೇಂದ್ರ ಕೇಂದ್ರ ಪುರಸ್ಕೃತ ಯೋಜನೆಗಳನ್ನ ಈ ಯಾವೆಲ್ಲ ಯೋಜನೆಗಳು ನಮ್ಮ ಗ್ರಾಮ ಪಂಚಾಯತಿಯಿಂದ ನಾವು ಹಮ್ಮಿಕೊಳ್ತೀವಿ ಅವುಗಳನ್ನ ಮ್, ಅವುಗಳ ಬಗ್ಗೆ ಮಾಹಿತಿಯನ್ನು ಕೂಡ ಸವಿಸ್ತರವಾಗಿ ನಾವು ನೀಡಿದೀವಿ. ಆ, ಜನರಿಗೆ ಇದರಿಂದ ಸದುಪಯೋಗ ಆಗುತ್ತೆ ಅಂತ ಹೇಳಿ ಭಾವಿಸುತ್ತಾ.